ನಮಸ್ಕಾರ ಸ್ನೇಹಿತರೆ, ಈಗ ನೀವೊಂದು ಚಿತ್ರ ನೋಡ್ತಾ ಇದ್ದೀರಲ್ಲ, ಇದೇನಾದರೂ ಸಕ್ಸಸ್ ಆಗಿದ್ರೆ ನಿಜಕ್ಕೂ ಭಾರತ ಇವತ್ತು ಇಂಥ ಸ್ಥಿತಿಗೆ ಬರ್ತಾ ಇರಲಿಲ್ಲ. ಆವತ್ತು ಚೂರೇ ಚೂರು ಸರ್ಕಾರ ಮನಸ್ಸು ಮಾಡಿದ್ರು ನಮ್ಮ ರಕ್ಷಣಾ ವ್ಯವಸ್ಥೆ ಇಷ್ಟು ಬಾಯ ಕಳ್ಕೊಂಡು ಕಾಯೋ ರೀತಿ ಇರಲಿಲ್ಲ. ಅವ್ರು ಕೊಡ್ತಾರಾ ಇವ್ರು ಕೊಡ್ತಾರಾ ಅಂತ ನಿಮಗೆ ಒಗಟೊಗಟು ಅನ್ಸ್ಬೋದು. ಸ್ನೇಹಿತರೆ, ಬಿಡಿಸಿ ಹೇಳ್ತೀವಿ. ಮೊನ್ನೆ ಅಮೆರಿಕ ಅಧ್ಯಕ್ಷ Donald Trump P M Narendra Modi ಅವರನ್ನ ಭೇಟಿಯಾದಾಗ ಒಂದು ಹೇಳಿಕೆಯನ್ನು ಕೊಟ್ರಲ್ಲ, ವಾರಗಟ್ಟಲೆ ಚರ್ಚೆ ಆಯ್ತು ಅದು ನಮ್ಮಲ್ಲಿ, ಸಂಭ್ರಮಾಚರಣೆ ನಮ್ಮಲ್ಲಿ. ಭಾರತಕ್ಕೆ ನಾವು ವಿಮಾನ ಕೊಡ್ತೀವಿ, fifth generation F thirty five fighter jet ಕೊಡೋಕೆ ನಾವು ಮನಸ್ಸು ಮಾಡಿದ್ದೀವಿ ಅಂತ ಅಮೆರಿಕ ಹೇಳಿದಾಗ ನಮ್ಮಲ್ಲಿ ಪಾಯಸ ಮಾಡಿ ಹಂಚೋದೊಂದೇ ಬಾಕಿ. ಆದರೆ ನಿಮಗೆ ಗೊತ್ತಾ, ಅಮೆರಿಕದ ರೀತಿಯಲ್ಲೇ ದೊಡ್ಡಣ್ಣನಿಗೆ ಸಮನಾಗಿ ಭಾರತ ಕೂಡ ಮಿಲಿಟರಿ ಏವಿಯೇಷನ್ ಇಂಡಸ್ಟ್ರಿಯಲ್ ಕಾಂಪ್ಲೆಕ್ಸನ್ನು ಭಾರತದಲ್ಲಿ ರೂಪಿಸೋಕೆ ಚಿನ್ನದಂಥ ವರದಾನ ಬಂದಿತ್ತು. ಅದನ್ನು ನಾವು ಸರಿಯಾಗಿ ಯೂಸ್ ಮಾಡ್ಕೊಂಡಿಲ್ಲ. ಅದು ಸಕ್ಸಸ್ ಕಂಡಿದ್ರೆ ಏಷ್ಯಾದಲ್ಲಿ ಅತಿ ಬಲಿಷ್ಠ Fighter Jet ಸಾಲಲ್ಲಿ ನಿಂತ್ಕೊಳ್ತಾ ಇದ್ವಿ. ಆದರೆ ಆಸ್ ಎ ನೇಷನ್ ನಾವಲ್ಲಿ ಫೇಲ್ ಆದ್ವಿ. ಆದರೆ ನಮ್ಮ ಸರ್ಕಾರ, ನಮ್ಮ ಸರ್ಕಾರಿ ಸಿಸ್ಟಮ್, ಸರ್ಕಾರಿ ಉದ್ಯೋಗಿಗಳು, ಆ ನಂತರ ಬಂದ ಒಂದಷ್ಟು ಸಂದರ್ಭಗಳು ಎಲ್ಲವೂ ಸೇರಿ ಆ ರೋಚಕ ಪ್ರಾಜೆಕ್ಟನ್ನು, ಆ ವಿಮಾನವನ್ನು ನಡು ಬೀದಿಯಲ್ಲಿ ನಿಂತ್ಕೊಂಡು ಕೊಲೆ ಮಾಡ್ದಂಗಾಯಿತು. ಆಗ ಮಾಡಿದ ತಪ್ಪು ಇವತ್ತು ಭಾರತವನ್ನು ಕಾಡ್ತಾ ಇದೆ, ಈ ದುಸ್ಥಿತಿಗೆ ತಂದು ನಿಲ್ಲಿಸಿದೆ. ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರೋ ವಿಶಾಲ ಭಾರತ ಅವ್ರು ಕೊಡ್ತಾರಾ ಇವ್ರು ಕೊಡ್ತಾರಾ ಅಂತ ಬಾಯಿ ಕಳ್ಕೊಂಡು ಕೂರೋ ಪರಿಸ್ಥಿತಿಯಲ್ಲಿದೆ. ಹಾಗಿದ್ರೆ ಯಾವುದು ಆ ವಿಮಾನ, ಏನದು ಪ್ರಾಜೆಕ್ಟ್, ಯಾರು ನಮಗೆ ಆ ವರದಾನ ಕೊಡ್ತೀನಿ ಅಂತ ಮುಂದೆ ಬಂದಿದ್ದು, ಅದನ್ನು ನಾವು ಯಾಕೆ ಯೂಸ್ ಮಾಡಿಲ್ಲ? ಆ ಯೋಜನೆಯನ್ನು ಹಳ್ಳ ಹಿಡಿಸಿದ ಪಾಪಕ್ಕೆ ಭಾರತ ಈಗ ಅನುಭವಿಸ್ತಿರೋ ಸಂಕಟ ಏನು? ಬನ್ನಿ ಈ ವಿಡಿಯೋದಲ್ಲಿ ಮಿಸ್ ಮಾಡದೆ ಕಡೆ ತನಕ ನೋಡ್ತಾ ಹೋಗೋಣ. HAL Marut. ಸ್ನೇಹಿತರೆ, ನಾವು ಇಷ್ಟೊತ್ತು ಹೇಳಿದ ಅದ್ಭುತ ಯೋಜನೆ, ನತದೃಷ್ಟ ಯೋಜನೆ, ಭಾರತ ಕೈಚೆಲ್ಲಿ ಕೂತ ಯೋಜನೆ ಅಂತ ಹೇಳಿದ್ದು ಇದೇ ವಿಮಾನಗಳ ಬಗ್ಗೆ. ಎಲ್ಲ ಅಂದ್ಕೊಂಡಂತಾಗಿದ್ರೆ Marut ಅಕ್ಷರಶಃ ಮಾರುತದಂತೆ ಕೆಲಸ ಮಾಡಬೇಕಾಗಿತ್ತು. ಆದರೆ ಸಾಕಷ್ಟು ಕಾರಣಗಳು ಇದನ್ನು ಮೂಲೆಗೆ ತಳ್ಳಿದ್ವು. ಮೊದಲಿಗೆ ಈ ಯೋಜನೆ ಆರಂಭವನ್ನು ಕೇಳಿ, ಆಮೇಲೆ ಈ ವಿಮಾನದ ಕತೆ ಯಾಕೆ ಹಳ್ಳ ಹಿಡಿತು ಅಂತ ನಿಮಗೆ ಹೇಳ್ತೀವಿ. ಸ್ನೇಹಿತರೆ, ಸ್ವಾತಂತ್ರ್ಯ ಪಡೆದ ನಂತರ ಭಾರತ ಆರ್ಮಿಗೆ ಹೆಚ್ಚು ಖರ್ಚು ಮಾಡಬೇಕಾಗಿ ಬಂತು. ಅಫ್ಕೋರ್ಸ್ ಅವತ್ತಿನ ಪಿ ಎಂ Nehru ಸೇನೆನೇ ಬೇಡ ಅಂತ ಹೇಳಿದ್ರಂತೆ. ಸ್ಟ್ರಾಟಜಿಕ್ ಆಗಿ ನಾವು ನಮ್ಮ ಸಶಸ್ತ್ರ ಪಡೆಗಳನ್ನು ಪ್ಲಾನ್ ಮಾಡೋಣ ಅಂತ ಆಗಿನ army chief Rob Lockhart Nehru ಬಳಿ ಕೇಳಿದ್ದಕ್ಕೆ, ರಬ್ಬಿಶ್ ಹೋಗ್ರಿ, ಯಾವ ಸೇನೆ, ನಮ್ಮದು ಶಾಂತಿ ಪ್ರಿಯ ದೇಶ, ನಾವು ಯುದ್ಧನೇ ಮಾಡಲ್ಲ, ನಮ್ಮೊಟ್ಟಿಗೆ ಯಾರು ಯುದ್ಧ ಮಾಡ್ತಾರೆ, ನಮಗೆ ಯಾಕ್ರಿ ಬೇಕು ಆರ್ಮಿ ಅಂತ ಕೇಳಿದ್ರಂತೆ. ಆದರೆ Nehru ಅವರ ಮೈಂಡ್ಸೆಟ್ ಬೇಗ ಚೇಂಜ್ ಮಾಡಬೇಕಾದ ಪರಿಸ್ಥಿತಿ ಅಕ್ಕಪಕ್ಕದ ನೆರೆಹೊರೆಯವರು ಕೂಡಲೇ ತಂದುಬಿಟ್ರು. Nehru ಅವರಿಗೆ ವಾಸ್ತವ ಅಂದ್ರೇನು ಅಂತ ಅರ್ಥ ಮಾಡಿಸಿದ್ರು. ಪಾಕ್ನ ದಾಳಿಗಳು, ಗಡಿಯಲ್ಲಿನ ಸಮಸ್ಯೆ ನಮಗೆ ಆರ್ಮಿ, ಸಶಸ್ತ್ರ ಪಡೆಗಳ ಅನಿವಾರ್ಯತೆಯನ್ನು ಇನ್ನಷ್ಟು ದೊಡ್ಡ ಮಾಡ್ತು. ಎಲ್ಲಾದರೂ ಉಂಟ ಇಷ್ಟು ದೊಡ್ಡ ದೇಶ ಒಂದು ಬಲಶಾಲಿಯಾಗಿ ಸೇನೆಯನ್ನು ಮಾಡ್ಕೊಳ್ಳದೆ ಇರೋದಂದರೆ ಏನರ್ಥ? ಆ ಅನಿವಾರ್ಯತೆ ನಿಧಾನಕ್ಕೆ ಅರ್ಥ ಆಯ್ತು ನಮಗೆ. ಸೊ ಭಾರತದಲ್ಲಿ ಯುದ್ಧ ವಿಮಾನಗಳನ್ನು ಮಾಡಬೇಕು ಅನ್ನೋ ಮೈಂಡ್ಸೆಟ್ ನಿಧಾನಕ್ಕೆ ನಮ್ಮ ಸರ್ಕಾರಕ್ಕೂ ಬರೋಕ್ಕೆ ಶುರುವಾಯಿತು. ಆದರೆ ನಮ್ಮಲ್ಲಿ ಮಾಡೋಕ್ಕೆ ತಜ್ಞರೇ ಇರಲಿಲ್ಲ. ಆ ಟೈಮ್ನಲ್ಲಿ ಕರೆಕ್ಟಾಗಿ ವರದಾನ, ಚಿನ್ನದಂಥ ವರದಾನ ಹೊರಗಿನಿಂದ ನಮ್ಮ ಹತ್ರ ಹಾರಿ ಬಂತು. ದೂರದ ಅರ್ಜೆಂಟೀನಾದಲ್ಲಿ ದೊಡ್ಡ ಬೆಳವಣಿಗೆಯಾಗಿತ್ತು. ಏನು ಒಂದಕ್ಕೊಂದು ಸಂಬಂಧ ಇಲ್ವಲ್ಲ ಅಂತ ನಿಮಗನಿಸ್ಬೋದು, ಬಿಡಿಸಿ ಹೇಳ್ತೀವಿ ಸ್ನೇಹಿತರೆ. ಎರಡನೇ ಮಹಾಯುದ್ಧ ನಂತರ ಅಮೆರಿಕ ಆಪರೇಷನ್ ಪೇಪರ್ ಕ್ಲಿಪ್ ಹೆಸರಿನ ಕಾರ್ಯಾಚರಣೆ ಮಾಡಿತ್ತು. ಇದ್ರ ಬಗ್ಗೆ ನಾವು ವಿಶೇಷ ವರದಿಯಲ್ಲಿ ಮಾಹಿತಿ ಕೊಟ್ಟಿದ್ವಿ. ಹಿಟ್ಲರ್ ಬಳಿ ಇದ್ದ ಟಾಪ್, ಜಗತ್ತಿನ ಟಾಪ್ ವಿಜ್ಞಾನಿಗಳು ಹಿಟ್ಲರ್ ಬಳಿ ಇದ್ರು. ಜರ್ಮನ್ ಇಂಜಿನಿಯರ್ಸ್ ಮತ್ತು ವಿಜ್ಞಾನಿಗಳು. ಅವ್ರನ್ನೆಲ್ಲ ಹಿಡಿದು ಹಿಡಿದು ತಮ್ಮ ದೇಶಕ್ಕೆ ತುಂಬಿಕೊಂಡು ಹೋಗಿ ಹಿಟ್ಲರ್ನ ಇನೋವೇಷನ್ಗಳನ್ನು ಕಾಪಿ ಮಾಡೋಕೆ ಅಮೆರಿಕ ಮತ್ತು ಯುರೋಪ್ನ ಅಮೆರಿಕನ್ ಮಿತ್ರರು ಇದನ್ನು ಮಾಡಿದ್ರು. ಹೀಗಾಗಿ ಹಿಟ್ಲರ್ನ ವಿಜ್ಞಾನಿಗಳೆಲ್ಲ ಬೇರೆ ಬೇರೆ ದೇಶದಲ್ಲಿ ಹೋಗಿ ಬಚ್ಚಿಟ್ಕೊಳ್ತಾ ಇದ್ರು. ಇದೇ ಹೊತ್ತಲ್ಲಿ ನಾಸಿ ಸಿಂಪತೈಸರ್ ಅಂತ ಕರೆಸ್ಕೊಳ್ತಾ ಇದ್ದ ಈ ಅರ್ಜೆಂಟೀನಾಗೆ Kurt Waldemar Tank ಅನ್ನೋ ಜರ್ಮನ್ ಏರೋನಾಟಿಕ್ ಇಂಜಿನಿಯರ್ ಬಂದರು. ಅವ್ರ ಜೊತೆ ಅರವತ್ತು ಜನರ ಟೀಮ್ ಇತ್ತು. ಇವರು ಅರ್ಜೆಂಟೀನಾ ಸರ್ಕಾರದಲ್ಲಿ ಕೆಲಸಕ್ಕೆ ಸೇರಿಕೊಂಡು ಅರ್ಜೆಂಟೀನಾಗೆ ಸೂಪರ್ಸಾನಿಕ್ ವಿಮಾನಗಳನ್ನು ತಯಾರಿಸೋಕೆ, ಶಬ್ದದ ವೇಗಕ್ಕಿಂತಲೂ ವೇಗವಾಗಿ ಚಲಿಸೋ ವಿಮಾನಗಳನ್ನು ಆಗಿನ ಕಾಲದಲ್ಲೇ ತಯಾರಿಸ್ಕೊಡ್ತೀವಿ ಅಂತ ಆಫರ್ ಕೊಟ್ಟು ಶುರು ಮಾಡಿದ್ರು. ಆದರೆ ಅದು ಕಂಪ್ಲೀಟ್ ಆಗೋ ಹೊತ್ತಿಗೆ ಸಾವಿರದ ಒಂಬೈನೂರ ಐವತ್ತೈದರ ಹೊತ್ತಿಗೆ ಅರ್ಜೆಂಟೀನಾದಲ್ಲಿ ಸರ್ಕಾರ ಪತನ ಆಯಿತು. ಜುವಾನ್ ಪೆರೋನ್ ಅಧಿಕಾರ ಕಳ್ಕೊಂಡು ಅಲ್ಲಿ ಮಿಲಿಟರಿ ಡಿಕ್ಟೇಟರ್ಶಿಪ್ ಬಂತು. ಹೀಗಾಗಿ ಅರ್ಜೆಂಟೀನಾ ಬಿಟ್ಟು ಈ ಗುಂಪು ಭಾರತಕ್ಕೆ, ಅದರಲ್ಲೂ ನಮ್ಮ ಬೆಂಗಳೂರಿಗೆ ಬಂದು ನೆಲೆಯಾಯಿತು. ಇಲ್ಲಿಂದ ಅವರ ಹೊಸ ಜರ್ನಿ ಶುರುವಾಯಿತು. ಭಾರತದಲ್ಲಿ ನೆಲೆಸಿದ Kurt Tank Madras I I ಟಿಯ ಡೈರೆಕ್ಟರ್ ಆದರು. ಇವರ ಗರಡಿಯಲ್ಲಿ ನಮ್ಮ ಅಬ್ದುಲ್ ಕಲಾಂ ಕೂಡ ಕಲಿತಾ ಇದ್ರು. ಇದಾದ್ಮೇಲೆ ಕರ್ಟ್ ಟ್ಯಾಂಕ್ ಮತ್ತು ಟೀಮ್ ಹೆಚ್ ಎ ಎಲ್ಗೆ ಜಾಯ್ನ್ ಆಯಿತು. ಅಷ್ಟೊತ್ತಿಗೆ ಹೆಚ್ ಎ ಎಲ್ ತನ್ನದೇ ವಿಮಾನ ತಯಾರಿಸುವ ಯೋಜನೆಯನ್ನು ಹಾಕಿತ್ತು. ಗಜ ಪ್ರಸವದಂತೆ ಅದರ ಕೆಲಸ ನಡೀತಾ ಇತ್ತು. ಆದರೆ ಜರ್ಮನ್ ವಿಜ್ಞಾನಿ ಕುರ್ಟ್ ಟ್ಯಾಂಕ್ ಬಂದ ಮೇಲೆ ಇದರ ದಿಕ್ಕು ದೆಸೆ ಚೇಂಜ್ ಆಗೋಕೆ ಶುರುವಾಯಿತು. ಅಂದಹಾಗೆ ಕುರ್ಟ್ ಟ್ಯಾಂಕ್ ಅಷ್ಟೊತ್ತಿಗಾಗಲೇ Focke Wulf W F one ninety ಅನ್ನೋ ಘಾತಕ ವಿಮಾನವನ್ನು ಡಿಸೈನ್ ಮಾಡಿದ್ರು. ಆವತ್ತಿಗೆ ಟರ್ಕಿ, ಹಂಗರಿ ಎಲ್ಲರೂ ಇದನ್ನು ಯೂಸ್ ಮಾಡ್ತಾ ಇದ್ರು. ಈ ವಿಮಾನ ಎರಡನೇ ಮಹಾಯುದ್ಧದಲ್ಲಿ ಜರ್ಮನಿ Air Force ನ ಬ್ಯಾಕ್ ಬೋನ್ ಆಗಿತ್ತು. ಒಟ್ಟು ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಯುದ್ಧ ವಿಮಾನಗಳಿದ್ವು. ಇಂಥ ವಿಮಾನದ ಪಿತಾಮಹ ಕುರ್ಟ್ ಟ್ಯಾಂಕ್ ಈಗ ಹೆಚ್ ಎಲ್ ಬಂದಿದ್ರು. ಇದೇ ಹೇಳಿದ್ ನಾವು ಹೊರಗಿನಿಂದ ಬಂಗಾರದಂಥ ವರದಾನ ಬಂದಿತ್ತು ಅಂತ. ಇಲ್ಲಿ Marut ಹೆಸರಿನ ಕೆಲಸ ಶುರುವಾಯಿತು. Nehru ಒಪ್ಕೊಂಡ್ರು ಮಾಡೋಕ್ಕೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಇದರ ಡಿಸೈನಿಂಗ್ ಕೆಲಸ ಮಾಡೋಕೆ ಪ್ಲಾನ್ ಹಾಕಿದ್ರು. ಭಾರತದ ವಾಯುಪಡೆ ಹತ್ರ ಏನೇನು ಬೇಕು ಅಂತ ರಿಕ್ವೈರ್ಮೆಂಟ್ ಕೇಳಿದ್ರು. ಭಾರತದ ವಾಯುಪಡೆ ದೊಡ್ಡ ಲಿಸ್ಟ್ ಕೊಡ್ತು. ಹೊಸ ವಿಮಾನ ಶಬ್ದಕ್ಕಿಂತ ಎರಡು ಪಟ್ಟು ವೇಗದಲ್ಲಿ ಮ್ಯಾಕ್ ಟು ಸ್ಪೀಡಲ್ಲೇ ಹಾರಬೇಕು ಅಂತ ಕೇಳಿದ್ರು. ಗಂಟೆಗೆ ಎರಡು ಸಾವಿರದ ಐನೂರು ಕಿಲೋಮೀಟರ್. ಈಗಿನ ರಫೈಲ್ದೇ ಎರಡು ಸಾವಿರದ ನೂರ ಮೂವತ್ತು ಕಿಲೋಮೀಟರ್ ಇದೆ. ಸೊ ಇದು ಫ್ಯೂಚರಿಸ್ಟಿಕ್ ಆಗಿರಬೇಕು, ಜಾಸ್ತಿ ಸ್ಪೀಡ್ ಇರಬೇಕು ಅಂತ ಕೇಳಿದ್ರು. ಹಾಗೆ ಅರವತ್ತು ಸಾವಿರ ಅಡಿ ಎತ್ತರದಲ್ಲಿ ಹಾರಾಡೋ ಸಾಮರ್ಥ್ಯ ಇರಬೇಕು, ಎಂಟುನೂರು ಕಿಲೋಮೀಟರ್ ದೂರದ ಆಪರೇಷನಲ್ ರೇಂಜ್ ಇರಬೇಕು, ಹೈ ಆಲ್ಟಿಟ್ಯೂಡ್ ಮತ್ತು ಲೋ ಆಲ್ಟಿಟ್ಯೂಡ್ ದಾಳಿಗೂ ಸಿದ್ಧ ಇರಬೇಕು, ಆಲ್ ವೆದರ್ ವಿಮಾನ ಆಗಿರಬೇಕು, ವಿಕ್ರಾಂತ್ ಏರ್ಕ್ರಾಫ್ಟ್ ಕ್ಯಾರಿಯರ್ನಲ್ಲಿ ಲ್ಯಾಂಡ್ ಆಗೋ ಥರ ಇದನ್ನು ಡಿಸೈನ್ ಮಾಡಬೇಕು ಅಂತ ತಮ್ಮ ರಿಕ್ವೈರ್ಮೆಂಟನ್ನು ಹೇಳಿದರು. ಸ್ನೇಹಿತರೆ, ಇದು ಭಾರತಕ್ಕೆ ಬಿಡಿ, ಇಡೀ ಜಗತ್ತಿನಲ್ಲೇ ಅವತ್ತು ಯಾರ ಹತ್ರನೂ ಮ್ಯಾಕ್ ಟೂ ಸ್ಪೀಡ್ ಇರಲಿಲ್ಲ. ಅಮೆರಿಕ ಮಾಡ್ಕೊಳ್ತು. ಸಾವಿರದ ಒಂಬೈನೂರ ಅರವತ್ತರ ಒಳಗಡೆನೆ ಅಮೆರಿಕ ಮ್ಯಾಕ್ ಟೂ ಸ್ಪೀಡ್ನ ವಿಮಾನವನ್ನು ಮಾಡ್ಕೊಳ್ತು. ಆಮೇಲೆ ರಷ್ಯಾನೂ ಕೂಡ ಮಾಡ್ಕೊಳ್ತು. ಆದರೆ ಭಾರತಕ್ಕೆ ಅಷ್ಟೆಲ್ಲ ಸಾಮರ್ಥ್ಯ ಇರಲಿಲ್ಲ ಆಗ.
ಆಗಷ್ಟೇ ಸ್ವತಂತ್ರಗೊಂಡಿದ್ದ ಬಡ ಭಾರತ ಆಗಿತ್ತು ನಮ್ಮದು. ಆದರೂ ಅವತ್ತು ಜರ್ಮನ್ ವಿಜ್ಞಾನಿಗಳ ತಂಡ ಇದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಶುರು ಮಾಡಿದ್ರು. ಆದರೆ ಎಚ್ ಎ ಎಲ್ನಲ್ಲಿ ಇದಕ್ಕೆ ಬೇಕಾದ ತಂತ್ರಜ್ಞಾನ, ಮಷೀನ್, ಟೆಸ್ಟ್ ಇಕ್ವಿಪ್ಮೆಂಟ್, ಮೂಲಸೌಕರ್ಯ, ದುಡ್ಡು, ಫಂಡಿಂಗ್ ಯಾವುದೂ ಇರಲಿಲ್ಲ. ಎಕ್ವಿಪ್ಮೆಂಟ್ ಬಿಡಿ, ವಿಮಾನ ಟೆಸ್ಟ್ ಮಾಡೋಕ್ಕೆ ಸರಿಯಾದ ರನ್ವೇ ಕೂಡ ಇರಲಿಲ್ಲ. ಹೀಗಾಗಿ ತುಂಬ ವಿಜ್ಞಾನಿಗಳು ರಿಸೈನ್ ಮಾಡಿ ಹೋಗೋಕೆ ಶುರು ಮಾಡಿದ್ರು. ಆದರೆ ಈ ಕರ್ಟ್ ಟ್ಯಾಂಕ್ ಮಾತ್ರ ಹಠ ತೊಟ್ಟು, ಹೊರಗಿನವರು ನಮಗೆ Fighter Jet ಮಾಡೋಕ್ಕೆ ಹಠ ತೊಟ್ಟು ಈ ಯೋಜನೆಯನ್ನು ಕಂಪ್ಲೀಟ್ ಮಾಡಬೇಕು ಅಂತ ಪಟ್ಟು ಹಿಡ್ಕೊಂಡು ಕೂತ್ಕೊಂಡ್ರು. ವೇಗವಾಗಿ ಮೂಲಸೌಕರ್ಯ ರೆಡಿ ಆಯಿತು, ವಿಮಾನ ಕೆಲಸನೂ ಶುರುವಾಯಿತು. ಇದರ ಡಿಸೈನ್ ಹೇಗಿತ್ತು ಅಂದರೆ ನಿಜಕ್ಕೂ ಇವತ್ತಿನ ಫೈಟರ್ ಜೆಟ್ಗಳ ಲುಕ್ ಆ್ಯಂಡ್ ಫೀಲ್ ಅದಕ್ಕಿತ್ತು. ಒಳ್ಳೊಳ್ಳೆ ಸೇಫ್ಟಿ ಫೀಚರ್ಗಳನ್ನು ಕೂಡ ಕೊಡಲಾಗಿತ್ತು. ಕರೆಕ್ಟಾಗಿ ಅಂದ್ಕೊಂಡಂತಾಗಿದ್ದಿದ್ರೆ, ಅದಕ್ಕೆ ಸರಿಯಾಗಿರೋ ಇಂಜಿನ್ ಸಿಕ್ಬಿಟ್ಟಿದ್ರೆ ಬೆಸ್ಟ್ ಫೈಟರ್ ಆಗ್ತಾಯಿತ್ತು. ಸಾವಿರದ ಎಂಟುನೂರು ಕೆ ಜಿ ಸ್ಫೋಟಕ, ಮಿಸೈಲ್, ಹೀಗೆ air to ground, air to air ಎಲ್ಲ ರೀತಿ ಕಾಂಬ್ಯಾಟ್ಗೂ ಇದನ್ನು ರೆಡಿ ಮಾಡಲಾಗಿತ್ತು. ಆದರೆ ನಮ್ಮ ಹತ್ರ ಇಂಜಿನ್ ಮಾಡುವಂತಹ ಸಾಮರ್ಥ್ಯ ಇರಲಿಲ್ಲ. ಬಾಡಿ ಓಕೆ, ರೆಡಿ ಆಯಿತು, ಒಳಗಡೆ ಹಾರಕ್ಕೆ ಇಂಜಿನ್ ಬೇಕಲ್ಲ, ಇಂಜಿನ್ ನಮ್ಮ ಹತ್ರ ಇಲ್ಲ, ಮಾಡೋ ಸಾಮರ್ಥ್ಯ ಕೂಡ ಇಲ್ಲ. ಯಾರ ಹತ್ರ ಕೇಳೋಣ, ಅದೇ ದೊಡ್ಡ ಪ್ರಶ್ನೆ ಎದುರಾಯಿತು. ಭಾರತ ಇಂಜಿನ್ ರಿಸರ್ಚ್ಗೆ ಅಂತ ಜಿ ಟಿ ಆರ್ ಇ ಸಂಸ್ಥೆಯನ್ನು ಹುಟ್ಟಾಕಿತ್ತು. ಆದರೆ ಅದಿನ್ನೂ ಅಂಬೆಗಾಲಿಡ್ತಾ ಇತ್ತು. ಬಿಡಿ, ಆವಾಗ ಅಂಬೆಗಾಲಿಡ್ತಿತ್ತು, ಇವಾಗ ಓಡ್ತಾ ಇದೆಯಾ? ಇವತ್ತು ಓಡ್ತಾ ಇಲ್ಲ. ನಮ್ಮ ದೇಶದಲ್ಲಿ ಪವರ್ಫುಲ್ ಆಗಿರೋ ಒಂದು ಇಂಜಿನ್, ಫೈಟರ್ ಜೆಟ್ಟಿಗೆ ಬೇಕಾದ್ರೆ ಇಂಜಿನ್ ಮಾಡೋಕ್ಕೆ ನಮ್ಮ ಹತ್ರ ಇವತ್ತಿನವರೆಗೂ ಸಾಧ್ಯ ಆಗಿಲ್ಲ. ಮಧ್ಯದಲ್ಲಿ ಕಾವೇರಿ ಇಂಜಿನ್ ಅಂತಲೂ ಶುರು ಮಾಡಿದ್ರು, ಆಗಿಲ್ಲ ನಮ್ಮ ಹತ್ರ. ಅದು ಕಹಿ ಸತ್ಯ. ಇರಲಿ ಬಿಡಿ, ಇವಾಗಲೇ ಆಗಲಿಲ್ಲ, ಇನ್ನು ಆವಾಗೆಲ್ಲಿಂದ ಇರುತ್ತೆ ಇಂಜಿನ್ ಮಾಡೋದು, ಆಗಿಲ್ಲ. ಬೇರೆ ಬೇರೆ ಕಡೆಗೆ ಇಂಜಿನ್ ಕೊಡಿ, ಇಂಜಿನ್ ಕೊಡಿ ಅಂತ ಕೇಳೋ ಶುರುವಾಯಿತು. ಇವಾಗಿನ ಥರನೇ ಅವಾಗಲೂ ಹಣೆ ಬರ ಇತ್ತು ನಮ್ಮದು. ಸಿಗಲಿಲ್ಲ, ಇಂಜಿನ್ ಸಿಗಲಿಲ್ಲ. ಇವ್ರು ಎಷ್ಟು ಪವರ್ ಪ್ಲ್ಯಾನ್ ಮಾಡ್ಕೊಂಡಿದ್ರು ಅಷ್ಟು ಪವರ್ಫುಲ್ ಇಂಜಿನ್ ನಮಗೆ ಯಾರೂ ಕೊಡೋಕೆ ರೆಡಿ ಇಲ್ಲ. ರಷ್ಯಾ ನಾವು ಆರ್ ಡಿ ನೈನ್ ಇಂಜಿನ್ ಕೊಡ್ತೀವಿ ಅಂತ ಹೇಳ್ತು. ಆದರೆ ಇದು ಹೇಗೆ ವರ್ಕ್ ಆಗುತ್ತೆ ಗೊತ್ತಿಲ್ಲ, ನಿಮ್ಮ ಪ್ಲಾನ್ಗೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತು. ಫ್ರಾನ್ಸ್ ಕೂಡ A T A R nine engine ಕೊಡ್ತೀವಿ ಅಂತು, ಅದು ಸೇಮ್ ಸಮಸ್ಯೆ. ಈ ನಡುವೆ ಈಜಿಪ್ಟ್ ತನ್ನದೇ ಆದ ಇಂಜಿನ್ ಮತ್ತು ಯುದ್ಧ ವಿಮಾನಗಳ ತಯಾರಿಕೆಗೆ ಕೆಲಸ ಮಾಡ್ತಾ ಇತ್ತು. ಅವತ್ತಿಗೆ ಈಜಿಪ್ಟ್ ಭಾರತಕ್ಕೆ ಒಳ್ಳೆ ಫ್ರೆಂಡ್ ಕೂಡ. ಇವರು ಜೋಡಿಯಾದರು. ಈಜಿಪ್ಟ್ಗೆ ತರಬೇತಿ ಪೈಲಟ್ಗಳ, ಟ್ರೈನಿಂಗ್ ಪೈಲಟ್ಗಳ ಕೊರತೆ ಇತ್ತು. ಭಾರತದ ಬಳಿ ಅವ್ರಿಗೆ ಕಂಪೇರ್ ಮಾಡಿದ್ರೆ ಒಳ್ಳೆ ಪೈಲಟ್ಗಳಿದ್ರು. ಭಾರತಕ್ಕೆ ಹಣದ ಕೊರತೆ ಇತ್ತು. ಆದರೆ ಈಜಿಪ್ಟ್ ಆರ್ಥಿಕವಾಗಿ ನಮಗಿಂತ ಬೆಟರ್ ಇತ್ತು ಸ್ವಲ್ಪ ಆಗ. ಹೀಗಾಗಿ ಸಹಕಾರ ಮಾಡೋಣ, ಕಾಸ್ಟು ಕಮ್ಮಿ ಆಗುತ್ತೆ ಅಂತ ಭಾರತದ ಎಚ್ ಎಲ್ ವಿಜ್ಞಾನಿಗಳ ತಂಡ ಈಜಿಪ್ಟ್ಗೆ ಹೋಯಿತು. ಅಲ್ಲಿ ಇ ಐ ತ್ರೀ ಹಂಡ್ರೆಡ್ ಹೆಸರಿನ ಇಂಜಿನ್ ತಯಾರಿಕೆ ಮತ್ತು ಅದನ್ನು ವಿಮಾನಕ್ಕೆ ಜೋಡಿಸಿ ಫಿಟ್ಟಿಂಗ್ ಮಾಡೋ ಕೆಲಸ ಶುರುವಾಯಿತು. ಆದರೆ ಒಳ್ಳೆ ಕೆಲಸಕ್ಕೆ ನೂರೆಂಟು ವಿಜ್ಞಾನೋತ್ತರ, ಅಲ್ಲೂ ಕೂಡ ನಮ್ಗೆ ಗ್ರಾಚಾರ ಸರಿ ಇರಲಿಲ್ಲ. ಈಜಿಪ್ಟ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ಶುರುವಾಯಿತು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಇಸ್ರೇಲ್ ಈಜಿಪ್ಟ್ನ ಶೇಕಡ ತೊಂಬತ್ತರಷ್ಟು ವಾಯುಪಡೆಯನ್ನು ಧ್ವಂಸ ಮಾಡಿಬಿಡ್ತು, ಪುಡಿಗಟ್ಟಿಬಿಡ್ತು. ಹೀಗಾಗಿ ಭಾರತದ ವಿಜ್ಞಾನಿಗಳ ತಂಡ ಕೂಡ ಗಾಬರಿಯಿಂದ ವಾಪಸ್ಸಾಯಿತು. ಪರಿಣಾಮ ಎಗೇನ್ ಇಂಜಿನ್ ತಯಾರಿಕೆಯ ಕೆಲಸ ಮೂಲೆಗೆ ಬಿದ್ದೋಯ್ತು. ಈ ನಡುವೆ ಇದೇ ಹೊತ್ತಲ್ಲಿ ನಾನಾ ಕಾರಣಗಳಿಂದ ಕುರ್ಟ್ ಟ್ಯಾಂಕ್ ಭಾರತ ಬಿಟ್ಟು ಜರ್ಮನಿಗೆ ವಾಪಸ್ಸಾದರು. ಅಲ್ಲಿಗೆ Marut ನ ಪ್ಲಾನ್ ಹಳ್ಳ ಹಿಡಿತು. ಬಂದಿದ್ದ ಚಿನ್ನದಂಥ ವರದಾನ ಇಲ್ಲ ಆಗಲ್ಲ ಅಂಥೇಳಿ ವಾಪಸ್ ಹೋಗಿ ಆಗಿತ್ತು.
ಅನಿವಾರ್ಯವಾಗಿ ಬ್ರಿಟನ್ನಿಂದ ಬ್ರಿಸ್ಟಲ್ ಸಿಡ್ಲೆ ಆಫಿಯಸ್ ಇಂಜಿನ್ ತರಿಸ್ಕೊಂಡು Marut ವಿಮಾನಕ್ಕೆ ಜೋಡಿಸಿ ನೋಡಿದ್ರು. ಭಯಂಕರ Fighter Jet ಆಗಬೇಕಾಗಿದ್ದ Marut ಬಾಂಬರ್ ಥರ ಆಗೋಯ್ತು. ಹೋಗಿ ನೆಲಕ್ಕೆ ಬಾಂಬ್ ಹಾಕಿ ಬರುವಂಥ ವಿಮಾನ ಥರ ಆಗೋಯ್ತು. ಗ್ರೌಂಡ್ ಅಟ್ಯಾಕ್ ವಿಮಾನ ಥರ ಆಯಿತು. ಸಾಲದು ಅಂತ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇದೇ Marut ಆಕ್ಸಿಡೆಂಟ್ಗೆ ತುತ್ತಾಯಿತು. ಇದರಲ್ಲಿ ಇಂಜಿನ್ ಪವರನ್ನು ಚೂರು ಜಾಸ್ತಿ ಮಾಡ್ತೀವಿ ಅಂಥೇಳಿ ನಮ್ಮಲ್ಲೇನೋ ಒಂದಷ್ಟು ಇರೋ ಇಂಜಿನ್ಗೆ ಈ ಜುಗಾಡ್ ಮಾಡ್ತಾರಲ್ಲ, ಆ ರೀತಿ ಇವರು ಟ್ವೆಂಟಿ ಫೈವ್ ಪರ್ಸೆಂಟ್ ಇನ್ಕ್ರೀಸ್ ಮಾಡ್ತೀವಿ ಅಂಥೇಳಿ ಪ್ರಯತ್ನ ಪಟ್ಟರು. ಇಂಜಿನ್ ಪವರ್ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಆಯಿತು ಕೂಡ. ಆದರೆ ಇದನ್ನು ಟೆಸ್ಟ್ ಮಾಡೋ ಟೈಮ್ನಲ್ಲಿ ವಿಮಾನದಲ್ಲೇ ಸಮಸ್ಯೆಯಾಗಿ ಹಿರಿಯ ಟೆಸ್ಟ್ ಪೈಲಟ್ ಸುರಂಜನ್ ದಾಸ್ ಪ್ರಾಣ ಕಳ್ಕೊಂಡ್ರು. ಮಾರಣಾಂತಿಕ ಅಪಘಾತವನ್ನು ಎದುರಿಸಿದ್ರು. ಇದಂತೂ ಕೊನೆ ಮೊಳೆ ಥರ ಆಯಿತು. ಗಾಬರಿಯಾಗಿ ಭಾರತ ಇಂಜಿನ್ ನಾವೇ ಮಾಡ್ತೀವಿ ಅನ್ನೋ ಕನಸಿನಿಂದ ಬಹುದೂರ ಬಂದ್ಬಿಡ್ತು ಆಮೇಲೆ. ಸೊ Marut ರೆಡಿಯಾಗಿ ನಿಂತಾಗ ಮ್ಯಾಕ್ಸಿಮಮ್ ಸ್ಪೀಡ್ ಸಾವಿರದ ನೂರ ಹನ್ನೆರಡು ಕಿಲೋಮೀಟರ್ ಪರ್ ಅವರ್ ಇತ್ತು. ಕೇಳಿದ್ದು ಎರಡೂವರೆ ಸಾವಿರ ಮ್ಯಾಕ್ ಟೂ ಪ್ಲಸ್, ಆದರೆ ಮ್ಯಾಕ್ ಒನ್ ಕೂಡ ಕ್ರಾಸ್ ಮಾಡೋಕ್ಕಾಗಲಿಲ್ಲ. ಹಾಗೆ ಮುನ್ನೂರ ತೊಂಬತ್ತಾರು ಕಿಲೋಮೀಟರ್ನ ಕಾಂಬ್ಯಾಟ್ ರೇಂಜ್ ಹೊಂದಿತ್ತು. ಕೇಳಿದ್ದು ಎಂಟುನೂರು ಕಿಲೋಮೀಟರ್, ಅದು ಕೂಡ ಅರ್ಧನೂ ದಾಟಲಿಲ್ಲ ನಮ್ಮದು. ನಲವತ್ತು ಸಾವಿರ ಅಡಿ ಎತ್ತರ ತನಕ ಹೋಗ್ತಾ ಇತ್ತು. ಕೇಳಿದ್ದು ಅರವತ್ತು ಸಾವಿರ ಅಡಿ ಎತ್ತರ ಹೋಗೋಕೆ. ಇಷ್ಟಾದರೂ ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಪಾಕ್ ವಿರುದ್ಧದ ಯುದ್ಧ, ಬಾಂಗ್ಲಾದೇಶದ ಸ್ವತಂತ್ರ ಕೊಡಿಸೋ ಯುದ್ಧ ಇತ್ತಲ್ಲ, ಅದರಲ್ಲಿ ಇದು ಒಂಥರ ಬೆಳ್ಳಿ ಕಿರಣ ಥರ ಚೂರು ಶೈನ್ ಆಯಿತು ಆ್ಯಕ್ಚುಲಿ. ಇದೇ ವಿಮಾನ ಅಷ್ಟೊಂದು ಪವರ್ ಇಲ್ಲ ಅಂದರೂ ಕೂಡ ದೇಶ ಸೇವೆ ಅಂತೂ ಮಾಡ್ತು ಇದು. ಅಮೆರಿಕ ನಿರ್ಮಿತ ಎಫ್ ಏಯ್ಟಿ ಸಿಕ್ಸ್ ಸೇಬರ್ ವಿಮಾನವನ್ನು ಕೂಡ, ಅದು ಸುಪೀರಿಯರ್ ಆಗಿತ್ತು ಇದಕ್ಕಿಂತ. ಏರ್ ಟು ಏರ್ ಕಾಂಬ್ಯಾಟ್ನಲ್ಲಿ ಮಾರುತ್ನಲ್ಲಿದ್ದಂಥ ನಮ್ಮ ಭಾರತದ ಶ್ರೇಷ್ಠ ಪೈಲಟ್ಗಳು ಲೋ ಪವರ್ ವಿಮಾನವನ್ನು ಕೂಡ ಬಳಸಿ ಅವರ ಎಫ್ ಏಯ್ಟಿ ಸಿಕ್ಸ್ ಸೇಬರ್ ವಿಮಾನವನ್ನು ಹೊಡೆದಾಕಿದ್ರು, ಸುಪೀರಿಯರ್ ವಿಮಾನವನ್ನು ಹೊಡೆದಾಕಿದ್ರು. ಇದು ಹೆಂಗಾಗಿತ್ತು ಅಂದರೆ ಮಿಗ್ ಟ್ವೆಂಟಿ ಒನ್ ಬೈಸನ್ ಬಳಸಿ ಅಭಿನಂದನ್ ವರ್ಧಮಾನ್ ಎಫ್ ಸಿಕ್ಸ್ಟೀನ್ ಹೊಡೆದಿದ್ರಲ್ಲ ಏರ್ ಸ್ಟ್ರೈಕ್ ಟೈಮ್ನಲ್ಲಿ, ಆ ರೀತಿ. ಜೊತೆಗೆ ರಾಜಸ್ಥಾನ ಗಡಿಯ ಲೋಂಗೆವಾಲಾ ಬಳಿ ಪಾಕ್ನ ಟ್ಯಾಂಕ್ಗಳು, ಯುದ್ಧ ವಾಹನಗಳು ಮತ್ತು ಅವರ ಏರ್ ಫೀಲ್ಡ್ಗಳನ್ನು HAL Marut ಹೋಗಿ ನಾಶ ಮಾಡಿಬಂತು. ಆ ಬ್ಯಾಟಲ್ ಆಫ್ ಲೋಂಗೆವಾಲಾನಲ್ಲಿ ನೈಟ್ ಅಲ್ಲಿದ್ದಂತಹ ಕೆಲವೇ ಕೆಲವು ಸಿಬ್ಬಂದಿ ಆ ಗಡಿಯನ್ನು ಕಾಯ್ಕೊಳ್ಳುವಲ್ಲಿ ಯಶಸ್ವಿಯಾದರು. ಯಾಕಂದರೆ ನೈಟ್ ಹೋಗಿ ಅಟ್ಯಾಕ್ ಮಾಡೋ ಏರ್ಕ್ರಾಫ್ಟ್ ನಮ್ಮ ಹತ್ರ ಇರಲಿಲ್ಲ, ಮಾರುತಿಗೆ ಅದಾಗ್ತಿರಲಿಲ್ಲ. ಬೆಳಕಾಗಬೇಕಾಗಿತ್ತು, ಬೆಳಗಾದ್ಮೇಲೆ ಹೋಗಿ ವಿಮಾನ Marut ಅಟ್ಯಾಕ್ ಮಾಡಬೇಕಾಗಿತ್ತು. ನೈಟ್ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದ ಪಾಕಿಗಳನ್ನು ಕೆಲವೇ ಕೆಲವು ಸೈನಿಕರು ಕೂತ್ಕೊಂಡು, ಅದ್ರ ಬಗ್ಗೆ ಸಪ್ರೇಟಾಗಿ ನಾವು ನಿಮಗೆ ಮಾಹಿತಿಯನ್ನು ಹಿಂದೆ ಕೊಟ್ಟಿದ್ದೀವಿ, ಅಂದರೆ ಈ ನೈನ್ಟೀನ್ ಸೆವೆಂಟಿ ಒನ್ ವಾರ್ ಬಗ್ಗೆ ಹೇಳ್ತಾ ಹೇಳಿದ್ದೀವಿ. ಬಟ್ ಸ್ವಲ್ಪ ಹೇಳಬೇಕು ಅಂದರೆ ಕಮ್ಮಿ ಸಂಖ್ಯೆಯ ಸಿಬ್ಬಂದಿ ದೊಡ್ಡ ಸಂಖ್ಯೆಯ ಪಾಕಿಗಳನ್ನು ಬೆಳಗಾಗ ತನಕ ತಡೆದು ನಿಲ್ಲಿಸಿದರು. ತುಂಬ ಡ್ಯಾಮೇಜ್ ಕೂಡ ಮಾಡಿದರು. ಬೆಳಗಾಕಿದ್ದಂತೆ ಮಾರುತುಗಳು ಆಕಾಶದಲ್ಲಿ ಬಂದು ಅವುಗಳನ್ನು ಪಾಕಿಗಳನ್ನು ಪುಡಿಗಟ್ಟಿದ್ರು. ಸೊ ಈ ರೀತಿ Marut ಯೂಸ್ ಆಯಿತು. ನೂರಾರು Marut ಜೆಟ್ಗಳು ಭಾರತೀಯ ವಾಯುಪಡೆಯಲ್ಲಿದ್ವು. ವಾಯುಪಡೆ ಕೂಡ ಬೇಡ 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 ಅಂದ್ಕೊಂಡೆ ಆಮೇಲೆ ಏನೋ ತೊಗೊಂಡಿದ್ರು. ಹಂಡ್ರೆಡ್ ಪ್ಲಸ್ ಏರ್ಕ್ರಾಫ್ಟ್ಗಳನ್ನು ಅವ್ರು ತೊಗೊಂಡಿದ್ರು ರಿಲೆಕ್ಟೆಂಟ್ ಆಗಿ. ಅಂದರೆ ಬೇಡ ನಮಗೆ ಬೇಡ ಬೇಡ ಅಂತ ಹೇಳಿ, ಈಗ ತೇಜಸ್ಸಿಗೆ ಮಾಡ್ತಿದ್ದಾರಲ್ಲ ಹಾಗೆ ಬೇಡ ಬೇಡ ಅಂತ ಹೇಳಿ ಮತ್ತೆ ತೊಗೊಂಡಿದ್ರು, ಇರಲಿ ಕೊಡಿ ಅಂತ ಹೇಳಿ. ಯಾಕಂದರೆ ಆಗಿನ ದಿನಗಳಲ್ಲಿದ್ದಂಥ ಹಂಟರ್ ಏರ್ಕ್ರಾಫ್ಟ್ಗಳಿದ್ವು ನಮ್ಮ ಸೇನೆಯಲ್ಲಿ, ವಾಯುಪಡೆಯಲ್ಲಿ. ಅದಕ್ಕಿಂತ ಚೂರೇ ಚೂರು ಇವು ಬೆಟರ್ ಇದ್ವು. ಹಾಗಾಗಿ ಇಂಡಿಯನ್ ಏರ್ಫೋರ್ಸ್ನವರು ಹಂಡ್ರೆಡ್ ಪ್ಲಸ್ ಏರ್ಕ್ರಾಫ್ಟ್ಗಳನ್ನು ತಗೊಂಡಿದ್ರು. ಆದರೆ ಬಲಿಷ್ಠ ಫೈಟರ್ ಜೆಟ್ಗಳಾಗಿ ಯಾವತ್ತೂ ಇವು ರೂಪುಗೊಳ್ಳೇ ಇಲ್ಲ.
ಈ ಸಂದರ್ಭದಲ್ಲಿ ಭಾರತ ಸ್ವಲ್ಪ ಮನಸ್ಸು ಮಾಡಿದರೆ, ಇನ್ನೊಂದು ಸ್ವಲ್ಪ ಹಣ ಹಾಕಿದರೆ, ಇನ್ನೊಂದಷ್ಟು ಟ್ಯಾಲೆಂಟ್ಗಳನ್ನು ಕರ್ಕೊಂಬಂದು ಪ್ರಾಜೆಕ್ಟ್ ಮಾಡಲೇಬೇಕು ಅಂಥೇಳಿ ಟೈಮ್ ಲೈನ್ ಹಾಕೊಂಡು ವರ್ಕ್ ಮಾಡಿದಿದ್ರೆ ಸಕ್ಸಸ್ ಸಿಗ್ತಾ ಇತ್ತೇನೋ. ಆದರೆ ನೋಡಿ, ನಮ್ಮ ಹಣೆ ಬರ ನೋಡಿ ಸ್ನೇಹಿತರೆ, ಇವತ್ತಿಗೂ ನಾವು ಆಮ್ಕದು ಮಾಡೆಲ್ ಮಾಡಿರ್ತೀವಿ, A M C advance medium combat ಏರ್ಕ್ರಾಫ್ಟ್ದು model ಮಾಡಿರ್ತಾ ಇದ್ದೀವಿ. ಎಷ್ಟು ವರ್ಷಗಳಿಂದ ಮಾಡೆಲ್ ಮಾಡ್ತಾ ಇದ್ದೀವಿ. ತೇಜಸ್ಸದು ಮೂವತ್ತೈದು ನಲವತ್ತು ವರ್ಷ ಆಗ್ತಾ ಬಂತು ಪ್ಲಾನ್ ಶುರುವಾಗಿ. ನಮ್ಮ ವಾಯುಪಡೆಯ ಮುಖ್ಯಸ್ಥರು ಮೊನ್ನೆ Aero India ಶೋ ಅಲ್ಲಿ ಅದರಲ್ಲಿ ಕೂತ್ಕೊಂಡು ಮಜಾನ ಯಾರ, ಪ್ರಯೋಜನ ಇಲ್ಲ ಇದು ಅಂತ ಹೇಳಿದ್ರು. ಇವಾಗೆಲ್ಲ ಹೊಸದಲ್ಲ ಇದು, ಈ ವಾಯುಪಡೆಯ ಮುಖ್ಯಸ್ಥರು ಮಾತ್ರ ಅಲ್ಲ, ಕಳೆದ ಒಂದು ದಶಕದಿಂದಲೂ ಕೂಡ ಇದನ್ನು ಟೆಸ್ಟ್ ಫ್ಲೈಟ್ ಮಾಡಿ ಹಾರಿಸಿದಾಗಲೆಲ್ಲವೂ ಕೂಡ ನಮಗೆ ಬೇಕಾಯಿತು, ನಾವು ತಗೊಳ್ಳಲ್ಲ, ನಮಗೆ ಬೇಡ ಅಂಥೇಳಿ ಏರ್ ಫೋರ್ಸ್ನವರೇ ತೇಜಸ್ಸನ್ನು ತಗೊಳ್ಳೋಕ್ಕೆ ರೆಡಿ ಇಲ್ಲ, ಆ ಥರ ಇದೆ. ಏರ್ ಚೀಫ್ ಕೂತ್ಕೊಂಡು ಮ ನಂಗೆ ಮಜಾ ಬರ್ತಿಲ್ಲ, ಇದರಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳಿದಾರೆ. ಇನ್ನು ನಾವೇ ಈ ಥರ ಮಾಡಿದ್ರೆ ಇನ್ನು ಹೊರಗಿನವ್ರು ಯಾರಿಗೆ ಮಾರೋಣ ಇದನ್ನು ನಾವು? ನೂರಾರು ತೇಜಸ್ ಮಾರ್ಕ್ ಟೂಗಳಿಗೆಲ್ಲ ಆರ್ಡರ್ ಕೊಡಲಾಗಿದೆ, ಒಂದಷ್ಟು ಕೊಟ್ಟಿದ್ದಾರೆ ಕೂಡ ಏರ್ಫೋರ್ಸ್ಗೆ. ಅವುಗಳನ್ನು ನಾವು ಭಾರತ ಚೀನಾ ಗಡಿಯಲ್ಲಿ ಇಂಟೆನ್ಸ್ ಕಾದಾಟಕ್ಕೆ ಬಳಸೋಕ್ಕೆ ನಮಗೆ ಧೈರ್ಯ ಇಲ್ಲ. ದಕ್ಷಿಣ ಭಾರತದಲ್ಲಿ ತಂದಿಟ್ಟಿದ್ದೀವಿ ಆ ತೇಜಸ್ಗಳನ್ನು ನಾವು. ಈ ರೀತಿ ಪರಿಸ್ಥಿತಿ ನಮ್ಮದಿದೆ ಈಗ. ಇಂಜಿನ್ ಮಾಡೋಕ್ಕೆ ಇನ್ನೂ ಆಗಿಲ್ಲ. ಆ ತೇಜಸ್ಗಳಲ್ಲಿರೋದು ಕೂಡ ಅಮೆರಿಕದವ್ರು ಕೊಡ್ತಿರೋ ಇಂಜಿನ್. ಅಮೆರಿಕದವ್ರು ನಿಮಗೆ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಟೆಕ್ನಾಲಜಿ ಕೊಡ್ತೀವಿ ಅಂದರು, ಕೊಡ್ತೀವಿ ಅಂತ ಹೇಳಿ ಈಗ ಎರಡು ವರ್ಷ ಆಗ್ತಾ ಬಂತು, ಏನು ಸುದ್ದಿ ಇಲ್ಲ, ಯಾವಾಗ ಕೊಡ್ತಾರಂತ ಗೊತ್ತಿಲ್ಲ. ನಾವು ಬಾಯಿ ಕಳ್ಕೊಂಡು ಕಾಯ್ತಾ ಇದ್ದೀವಿ ಯಾವಾಗ ಕೊಡ್ತಾರೆ ಅಂತ. ಅಲ್ಲ ಸ್ವಾಮಿ, ವಿಶ್ವದ ನಂಬರ್ ಒನ್ ಪಾಪ್ಯುಲೇಷನ್ ಇರೋ ಕಂಟ್ರಿಗೆ ಒಂದು ಇಂಜಿನ್ ಮಾಡ್ಕೊಳ್ಳೋಕೆ ಸಾಮರ್ಥ್ಯ ಇಲ್ವಾ? ಒಂದು ಇಂಜಿನ್ ಡೆವಲಪ್ ಮಾಡೋಕ್ಕಾಗಲ್ಲ ಪವರ್ಫುಲ್ ಆಗಿರೋದು. ಬಹಳ ಬೇಸರದ ವಿಚಾರ, ಬಹಳ ಬೇಜಾರಿನ ವಿಚಾರ ಇದು. ಎಚ್ ಎ ಎಲ್ ಬರೀ ಬಾಡಿ ಕಟ್ಟೋ ಕೆಲಸಕ್ಕೆ ಸೀಮಿತ ಆಗೋಯ್ತು. ಹಾಗಾದರೆ ಬೇರೆಯವ್ರ ಹೆಲ್ಪೇ ಬೇಕಾ? ಸುಖೋಯ್ ಮಾಡೋಕ್ಕೆ ರಷ್ಯಾದ ಹೆಲ್ಪು, ತೇಜಸ್ಸಿಗೆ ಅಮೆರಿಕದ ಇಂಜಿನ್ನು, ಅದು ಬಿಟ್ಟರೆ ಒಂದಷ್ಟು ಹೆಲಿಕಾಪ್ಟರ್ಗಳು, ಇಷ್ಟಕ್ಕೆ ಸೀಮಿತ ಆದರೆ ಸಾಕಾ? ಅದಕ್ಕೆ ನಾವು ನಮ್ಮ ಹೆಮ್ಮೆಯ ಎಚ್ ಎಲ್ ಅಂತ ಹೇಳ್ಕೊಂಡು ಔಟ ಹಾರಿಸಿದ್ರೆ ಸಾಕಾಗತ್ತಾ? ನಾವು ಯಾವುದೋ ಸಣ್ಣ ದ್ವೀಪ ರಾಷ್ಟ್ರ ಎಲ್ಲೋ ಪ್ಯಾಸಿಫಿಕಲ್ ಡೌನಲ್ಲಿ ಇದೀವಿ ಆ ಥರದಲ್ಲ ಸ್ವಾಮಿ. ದೊಡ್ಡ ಇಂಪಾರ್ಟೆಂಟ್ ರಾಷ್ಟ್ರ ನಾವು, ನೂರ ನಲವತ್ತು ಕೋಟಿ ಪಾಪ್ಯುಲೇಷನ್ ಇರೋ ರಾಷ್ಟ್ರ, ದೊಡ್ಡ ಭೂಪ್ರದೇಶ ಜನಸಂಖ್ಯೆ ಇರೋ ರಾಷ್ಟ್ರ, ಶತ್ರುಗಳಿದ್ದಾರೆ ನಮಗೆ. ನಮ್ಮದೇ ಇಂಜಿನ್ನು, ನಮ್ಮದೇ ಸ್ವಾವಲಂಬನೆ ಯಾವಾಗಾಗುತ್ತೆ ಅನ್ನೋದು ಬಹಳ ಕಾಯುವಿಕೆ ಇದೆ ನಮಗೆ. ಬರೀ ನೆಪ ಹೇಳ್ಕೊಂಡು ಕೂತಿದ್ದೀವಿ ನಾವು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ದಾಳಿ ಮಾಡಿಬಿಡ್ತು, ಯುದ್ಧ ಆಯಿತು. ಅರವತ್ತೈದರಲ್ಲಿ ಮತ್ತೆ ಯುದ್ಧ ಆಯ್ತು ರೀ, ಭಾರತ ಪಾಕ್ ಯುದ್ಧ ಆಯ್ತು ರೀ. ಎಪ್ಪತ್ತೊಂದರಲ್ಲೂ ಯುದ್ಧ ಆಗಿತ್ತು ರೀ. ಅವಾಗೆಲ್ಲ ಅರ್ಜೆಂಟಾಗಿ ಯುದ್ಧ ವಿಮಾನಗಳ ಅವಶ್ಯಕತೆ ಇತ್ತು, ಹೊರಗಿಂದ ತರಿಸ್ಕೊಂಡ್ವಿ ನಾವು. ಪಾಕಿಸ್ತಾನಕ್ಕೆ ಅಮೆರಿಕ ಎಫ್ ಸೀರೀಸ್ ಯುದ್ಧ ವಿಮಾನಗಳನ್ನು ಕೊಟ್ಟಿತ್ತು, ನಮಗೆ ಬೇಕಿತ್ತು, ಹೊರಗಿಂದ ತರಿಸಲೇಬೇಕಾಯಿತು ಅಂತ. ಎಪ್ಪತ್ನಾಲ್ಕರಲ್ಲಿ ಇಂದಿರಾ ಗಾಂಧಿ ಅಣು ಪರೀಕ್ಷೆ ನಡೆಸಿದಾಗ ನಿರ್ಬಂಧಗಳು ಬಿದ್ದವು, ನಮಗೆ ಕಾಂಪೊನೆಂಟ್ ಸಿಗಲಿಲ್ಲ, ಟೆಕ್ನಾಲಜಿ ಸಿಗಲಿಲ್ಲ, ಹೊರಗಿಂದ ಯಾರು ಕೊಡಲಿಲ್ಲ ಅಂತಲೇ ಮತ್ತೆ ನಾವು ಇನ್ನೂ ಜಗತ್ತನ್ನೇ ದೂರ್ತಾ ಇದ್ದೀವಿ, ನಾವು ಉದ್ಧಾರ ಆಗಿಲ್ಲ ಯಾಕೆ ಅನ್ನೋದಕ್ಕೆ. ಜೊತೆಗೆ ನಿಧಾನಕ್ಕೆ ನಮಗೆ ಚಟ ಹತ್ಕೊಳ್ತು, ದುಬಾರಿ ದುಡ್ಡು ಕೊಟ್ಟು ಫಾರಿನಿಂದ ಡೈರೆಕ್ಟಾಗಿ ತರಿಸ್ಕೊಳ್ಳೋದು ರಗ್ಲೇ ಬೇಡ, ಟ್ರಯಲ್ ಆ್ಯಂಡ್ ಎರರು, ಪತನಗಳಾಗೋದು, ಆಮೇಲೆ ಸುಮ್ಮನೆ ಏರ್ಫೋರ್ಸ್ನವರೇ ನಮಗೆ ಇದು ಬೇಡ ಅಂತ ಹೋಗೋದು, ರಗ್ಲೇ ಬೇಡ ಅಂತ ಹೇಳಿ ಏರ್ಫೋರ್ಸ್ನವ್ರು ನಿಮ್ಗೆ ಯಾವ್ದು ಬೇಕು ಕೇಳಿ ಡೈರೆಕ್ಟಾಗಿ ರೆಡಿಮೇಡ್ ತರಿಸೋದೇ ಚಟ ಆಯಿತು ನಮಗೆ. ರಷ್ಯಾದಿಂದ ಮಿಗ್ ಸೀರೀಸು, ಸುಖೋಯ್ಗಳು, ಫ್ರಾನ್ಸ್ನ ಮಿರಾಜು, ಆ ಕಡೆಗೆಲ್ಲ ದುಡ್ಡು ಹಾಕಿದ್ವಿ. ನೋಡ್ತಾ ನೋಡ್ತಾ ಇದೆಲ್ಲ ಬೇಕಾದ್ರೆ ನೈನ್ಟೀನ್ ಏಯ್ಟಿ ಟೂ ಬಂತು. Marut ಕೂಡ ತನ್ನ ಸೇವೆಗೆ ಗುಡ್ ಬೈ ಹೇಳಿ ಚಿರನಿದ್ರೆಗೆ ಜಾರ್ತು. ಜೊತೆಗೆ ಅವಾಗೊಂದು ಲೈನ್ ಹೇಳಿದ್ನಲ್ಲ ಸ್ನೇಹಿತರೆ, ಕಾವೇರಿ ಇಂಜಿನ್ ಅಂತ ಟ್ರೈ ಮಾಡಿದ್ರು ಅಂತ. ಸಾವಿರದ ಒಂಬೈನೂರ ಎಂಬತ್ತಾರರ ಕಾಲದಲ್ಲಿ ಅದು ಕೈ ಹಾಕಿದ್ರು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಅಣು ಪರೀಕ್ಷೆ ನಿರ್ಬಂಧ, ಭಾರತದ ಅಲಿಪ್ತ ನೀತಿ, ಯಾರೊಟ್ಟಿಗೂ ಸೈಡ್ ತಗೊಳ್ಳಲ್ಲ ಅನ್ನೋ ನೀತಿ, ಸರ್ಕಾರದ ಇಂಟ್ರೆಸ್ಟ್ ಎಲ್ಲ ಸೇರಿ ಇದೂ ಹಳ್ಳ ಹಿಡಿತು. ಅಗೇನ್ ಅವ್ರು ಕೊಟ್ಟಿಲ್ಲ, ಇವ್ರು ಕೊಟ್ಟಿಲ್ಲ, ಅವ್ರು ಹೆಲ್ಪ್ ಮಾಡಲಿಲ್ಲ, ಇವ್ರು ಹೆಲ್ಪ್ ಮಾಡಲಿಲ್ಲ, ನಮ್ಮ ಕೈಲಿ ಮಾಡೋಕ್ಕಾಗಿಲ್ಲ. ಫ್ರಾನ್ಸ್, ರಷ್ಯಾ, ಅಮೆರಿಕ ಎಲ್ಲರೂ India ಗ್ರೇಟ್ ಫ್ರೆಂಡ್ ಅಂತ ಹೇಳಿದ್ರು ಕೂಡ ಭಾರತಕ್ಕೆ ಅವರು ಟೆಕ್ನಾಲಜಿ ಕೊಡಲಿಲ್ಲ. ಅವ್ರ ಲೆಕ್ಕಾಚಾರ ಏನು ಅಂದರೆ, ಇವ್ರಿಗೆ ಕೊಟ್ಟರೆ ನಮ್ಮ ಹತ್ರ ಯಾಕೆ ಬೈ ಮಾಡ್ತಾರೆ, ಇಂಜಿನ್ ಕೊಟ್ಟರೆ ಚೀಪ್ ಆಗಿಬಿಡುತ್ತೆ ಅವರಿಗೆ. ಅದ್ರ ಬದಲು ಡೈರೆಕ್ಟಾಗಿ ನಮ್ಮ ಹತ್ರ ಯುದ್ಧ ವಿಮಾನ ಬೈ ಮಾಡಿದ್ರೆ ಐವತ್ತು, ಮೂವತ್ತು, ನಲವತ್ತು, ನೂರರ ಸಂಖ್ಯೆಯಲ್ಲಿ ಬೈ ಮಾಡಿದ್ರೆ ಐವತ್ತು ಸಾವಿರ ಕೋಟಿ, ಮೂವತ್ತು ಸಾವಿರ ಕೋಟಿ, ನಲವತ್ತು ಸಾವಿರ ಕೋಟಿ, ಲಕ್ಷ ಕೋಟಿಗಳ ಡೀಲ್ ಮಿಸ್ ಆಗುತ್ತಲ್ಲ. ಅದು ಅವ್ರ ಲೆಕ್ಕಾಚಾರ. ನಾವು ನಾವೇ ಮಾಡ್ಕೊಳ್ಳೋಣ ಅಂದರೆ ನಮ್ಮ ಕೈಯಲ್ಲಿ ಸಾಮರ್ಥ್ಯ ಇಲ್ಲ. ಇದರ ಪರಿಣಾಮ ಟ್ರಂಪ್ ಐದನೇ ತಲೆಮಾರಿನ ವಿಮಾನ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ನಾವು ಸರ್ವಾಂಗಗಳಲ್ಲೂ ಖುಷಿಯನ್ನು ಅನುಭವಿಸಿ ಕುಣಿದು ಕುಣಿದು ಕುಪ್ಪಳಿಸಿದ್ವಿ. ಇದು ನಮ್ಮ ಪರಿಸ್ಥಿತಿ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಲೇಬೇಕು, ನಮ್ಮ ಪ್ರೊಡಕ್ಟಿವಿಟಿ. ರಫೇಲ್ ಇದೆಯಲ್ಲ, ಅದನ್ನು ಮಾಡೋ ದಸೋದಲ್ಲಿರೋದು ಬರೀ ಎಂಟು ಸಾವಿರ ಸಿಬ್ಬಂದಿ. ರಫೇಲ್ಗೆ ಎಂಜಿನ್ ಕೊಡೋ ಸಫ್ರಾನ್ ಏರ್ಕ್ರಾಫ್ಟ್ ಎಂಜಿನ್ಸ್ ಕಂಪ್ನಿಲಿರೋದು ಹದಿನೈದು ಸಾವಿರ ಎಂಪ್ಲಾಯೀಸ್. ಆದರೆ ಹೆಚ್ ಎಲ್ ಒಂದರಲ್ಲೇ ಮೂವತ್ತು ಸಾವಿರ ಉದ್ಯೋಗಿಗಳಿದ್ದಾರೆ. ಡಿ ಆರ್ ಡಿ ಒದಲ್ಲಿ ಮೂವತ್ತು ಸಾವಿರ ಉದ್ಯೋಗಿಗಳಿದ್ದಾರೆ. Government job. ನೂರ ನಲವತ್ತು ಕೋಟಿ ಇರೋ ಭಾರತ, ಐದನೇ ಆರ್ಥಿಕತೆ ಭಾರತ, ಸುತ್ತಲೂ ಶತ್ರುಗಳನ್ನು ಹೊಂದಿರೋ ಭಾರತ, ಇಷ್ಟೆಲ್ಲ ಇಟ್ಕೊಂಡು ಇನೋವೇಷನ್ ವಿಚಾರದಲ್ಲಿ ಜಡವಾಗಿದೆ. ಇವಾಗ ನಿಮ್ಮ ಒಪಿನಿಯನ್ ಏನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.